ಹಾಯ್, ಹಲೋ, ನಮಸ್ಕಾರ ಮಾತೆರೆಗ್ಲ. ಇನಿ ಸೋನ ಶನಿವಾರ ಪಂಡ ಮೂಜನೇ ಶನಿವಾರ, ಶ್ರಾವಣ ಮಾಸದ ಮೂಜನೇ ಶನಿವಾರ. ಸೊ ಅಂಚ ನಮ್ಮ ಇಲ್ಲಲ್ಲ ನೀ ಸೋನ ಶನಿವಾರ ಪಂದು ಒಂಜಿ ಕ್ರಮ ಉಂಡು. ದಾದ ಪಂಡ ಕಾಂಡ ಉಪವಾಸ ಇತ್ತದ್ದು, ಮಧ್ಯಾಹ್ನ ಬೊಕ್ಕ ರಾತ್ರಿ ನಮ್ಮ ಆಹಾರ ದೆತ್ತೊನೊಲಿ. ದಾಯ ಮಲ್ಪುಂಡು ಪಂಡಂದು ವೆಂಕಟರಮಣ ಸ್ವಾಮಿಗ್ ಮುಡಿಪು ಕಟ್ಟುನಂಚಿನ ಕ್ರಮ ಒಂಜಿ ಇಲ್ಲದಕುಲು ಮುಡಿಪು ಕಟ್ಟುನಂಚಿನ ಕ್ರಮ. ಮುಡಿಪು ಕಟ್ಟದು ಆಯ್ ಬೊಕ್ಕ ದೇವರೇ ಪೂಜೆ ಮಲ್ತದ್ದು ಮುಡಿಪು ಕಟ್ಟದು ಬೊಕ್ಕ ಒಣಸ್ ಮಲ್ಪುನು. ಆ ಮುಡಿಪು ನಮ್ಮ ನಮ್ಮ ಕುಟುಂಬದ ಇಲ್ಲಲ್ಲಿ ಭೂತಗಾನಗ ಅಲ್ಪ ಕೊರ್ಪಿನ ಒಂಜಿ ಕ್ರಮ ಉಂಡಿಗೆ. ಅಂಚದ ಇಜಿನ ನಮ್ಮ ಏಪ ತಿರುಪತಿ ಪೋಪಿನ ಸಂದರ್ಭಡ್ ಕೊರೊಲಿ ಅತ್ತ ನಮ್ಮ ಕುಟುಂಬದ ಇಲ್ಲಲ್ ಏಪ ನಮ್ಮ ಮಾತೆರ್ಲ ಪೋದು ಮುಡಿಪು ಕಟ್ಟುತ್ತೆ ಆ ಟೈಮುಡು ಆ ಮುಡಿಪುಗು ಪಾಡ್ದು ಅವೇನಾಕುಲು ತಿರುಪತಿ ಕೊನೊಂದು ಪಾಡುವೆರ್.
ಮುಲ್ಪ ಮುಡಿಪುಗು ದುಡ್ಡು ಪಾಡ್ದು ಪೂಜೆ ಮಲ್ತುದು ಆಂಡ್. ಆ ಮುಡಿಪುನ ದುಡ್ಡು ನನ ನಮ್ಮ ಭೂತದಲ್ಪ ಆನಗ, ಕುಟುಂಬದ ಭೂತದಲ್ಪ ಆನಗ ಅವ್ಲು ಕೊನೊದು ಪಾಡುನ. ಅಂಚನೆ ಮುಲ್ಪ ಒಣಸುಗು ಪದೆಂಗಿ, ಬಟಾಟೆ ಬಟಾಣಿ ಗಸಿ, ತಿಮರೆ ಚಟ್ನಿ, ಪಾಯಸ ಮಲ್ತಿತ್ತೆರ್. ಅಂಚನೆ ರಾತ್ರೆಗ್ ದೋಸೆ ಬೊಕ್ಕ ತಾರಾದ ಪೇರ್ ತಿಂದು ನಮ್ಮ ವ್ರತನು ಮುಗಿಪುನು. ಓಕೆ, ಉಂದು ಆದಿತ್ತುಂಡು ಇನಿತ ನಮ್ಮ nammakulu ವ್ಲಾಗ್. ಉಂದು ನಿಕ್ಲೆಗ್ ಇಷ್ಟ ಆದಿತ್ತುಂಡ ಸಬ್ಸ್ಕ್ರೈಬ್ ಮನ್ಪುಲೆ. ನನೊರ ತಿಕ್ಕುಗ. ಟಾಟಾ, bye bye.